ನಿನ್ನೆಯ ಪತ್ರಿಕೆಯಲ್ಲಿ ಬೆಂಗಳೂರಿಗೆ ಎತ್ತಿನ ಹೊಳೆ, ಬೆಂಗಳೂರಿನಲ್ಲಿ ಇರುವಂಥ ಕೈಗಾರಿಕೆಗಳಿಗೆ ಎತ್ತಿನ ಹೊಳೆಯ ನೀರು ಅನ್ನುವ ಒಂದು ವಿಚಾರ ಪ್ರಸ್ತಾವನೆಯಾಗಿದೆ. ನಾನು ಮಾಧ್ಯಮದ ಮುಖಾಂತರ ಹೇಳುವಂಥದ್ದು, ದಕ್ಷಿಣ ಕನ್ನಡ ಜಿಲ್ಲೆಗೆ ಕುಡಿಲಿಕ್ಕೆ ನೀರನ್ನು ನಾವು ತೊಂದರೆಯನ್ನು ಎದುರಿಸ್ತಾ ಇದ್ದೇವೆ. ಮಾಧ್ಯಮದ ಮುಖಾಂತರ ರಾಜ್ಯ ಸರ್ಕಾರದ ಗಮನವನ್ನು ತರಲಿಕ್ಕೆ ಇಚ್ಛಿಸ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕುಡಿಯುವ ನೀರಿಗೆ ತೊಂದರೆ ಆಗ್ತದೆ. ಫೆಬ್ರವರಿ, ಮಾರ್ಚ್, ಏಪ್ರಿಲ್ನಲ್ಲಿ ನಮಗೆ ಕುಡಿಯುವ ನೀರಿಗೆ ತೊಂದರೆ ಆಗ್ತಾ ಇದೆ. ಅಂತರ್ಜಲ ಕಡಿಮೆ ಆಗ್ತಾ ಇದೆ. ಕೃಷಿಗೆ ಬೇಕಾಗುವಂಥ ಬೋರ್ವೆಲ್ಗಳಲ್ಲಿ ನೀರು ತೆಗಿ ಸಿಗ್ತಾ ಇಲ್ಲ. ಕುಡಿಲಿಕ್ಕೆ ತೆಗೆಯುವಂಥ ಬೋರ್ವೆಲ್ಗಳಲ್ಲಿ ನೀರು ಸಿಗ್ತಾ ಇಲ್ಲ. ಆದ್ದರಿಂದ ಏನು ಕೈ ಬೆಂಗಳೂರಿನಲ್ಲಿರುವ ಕೈಗಾರಿಕೆಗಳಿಗೆ ಎತ್ತಿನ ಹೊಳೆಯ ನೀರನ್ನು ಏನಾದರೂ ತಗೊಂಡು ಹೋಗುವ ಯೋಜನೆಗಳಿದ್ದರೆ ಅದಕ್ಕೆ ನಮ್ಮ ವಿರೋಧ ಇದೆ. ಆದ್ದರಿಂದ ನೀವು ಅಂಥ ಏನಾದರೂ ಯೋಜನೆಗಳಿದ್ದರೆ ದಯಮಾಡಿ ಪಶ್ಚಿಮ ವಾಹಿನಿಗೆ, ಇವತ್ತು ನಾವು ಏನು ಬೇಡಿಕೆಯನ್ನು ಇಟ್ಟಿದ್ದೀವಿ, uppinangady ಯಲ್ಲಿ ಡ್ಯಾಮ್ ಆಗಬೇಕು, ಬೇರೆ ಬೇರೆ ನಮ್ಮ ಕ ನದಿಗಳಿಗೆ, ನಮ್ಮ ಕುಮಾರಧಾರಕ್ಕೆ ಡ್ಯಾಮ್ ಆಗಬೇಕು, ಅಲ್ಲಿ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿ ಇಲ್ಲಿ ನೀರನ್ನು ನಿಲ್ಲಿಸುವಂಥ ಕೆಲಸಕ್ಕೆ ಪಶ್ಚಿಮ ವಾಹಿನಿಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ನಮ್ಮಲ್ಲಿರುವಂಥ ನದಿಯ ನೀರನ್ನು ಶೇಖರಣೆ ಮಾಡಿದ ನಂತರ ನೀವು ಪಶ್ಚಿಮ ವಾಹಿನಿಗೆ ಅನುದಾನ ಕೊಟ್ಟ ನಂತರ ನೀವು ಬೆಂಗಳೂರಿನ ಕೈಗಾರಿಕೆಗಳಿಗೆ ಕೊಡುವಂಥ ನೀರಿನ ಬಗ್ಗೆ ಚಿಂತನೆಯನ್ನು ಮಾಡಬೇಕು. ಇಲ್ಲದಿದ್ದರೆ ನಾವು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಬೇಕಾಗ್ತದೆ. ಯಾಕಂದರೆ ನಮಗೆ ಕುಡಿಯುವ ನೀರಿನ ಅವಶ್ಯಕತೆ ಇದೆ. ಸರ್ಕಾರ ಎತ್ತಿನ ಹೊಳೆಗೆ ಎಷ್ಟು ಹಣವನ್ನು ಕೊಡ್ತದ, ಅದೇ ರೀತಿ ಪಶ್ಚಿಮ ವಾಹಿನಿಗೂ ಕೂಡ ಹೆಚ್ಚಿನ ಅನುದಾನವನ್ನು ಕೊಡುವ ಅವಶ್ಯಕತೆ ಇದೆ. ಆದ್ದರಿಂದ ರಾಜಧಾನಿಗೆ ಕೈಗಾರಿಕೆಯಲ್ಲಿ ಕೈಗಾರಿಕೆಗೆ ನೀರೇನಾದರೂ ಇಲ್ಲಿಂದ ಎತ್ತಿನ ಹೊಳೆಯಿಂದ ತೆಗೊಳ್ಳುವಂಥ ಯೋಜನೆ ಮಾಡುವುದಿದ್ದರೆ ಮೊದಲು ಪಶ್ಚಿಮ ವಾಹಿನಿಗೆ ಅನುದಾನವನ್ನು ಇಟ್ಟು ಇಲ್ಲಿಯ ಅಣೆಕಟ್ಟುಗಳ ಕಾರ್ಯ ಕೆಲಸವನ್ನು ಮುಗಿಸಿದ ನಂತರ ಅದಕ್ಕೆ ಗಮನ ಕೊಡುವುದು ಉತ್ತಮ ಅಂತ ನಮ್ಮ ಅನಿಸಿಕೆ. ಇಲ್ಲದಕ್ಕೆ ಇದಕ್ಕೆ ನಾವು ವಿರೋಧವನ್ನು ವ್ಯಕ್ತಪಡಿಸ್ತೇವೆ.
ಸರ್, ಈಗ ನೀರಿನ ಮೂಲವೇ ಈಗ ಎತ್ತಿನಹೊಳೆ ಅಂತ ಹೇಳುವಂಥದ್ದು ಏನು ನೇತ್ರಾವತಿಯ ನೇತ್ರಾವತಿಯ ಮೂಲ ಉಗಮ ಸ್ಥಾನ. ಅಲ್ಲಿಯೇ ಆ ನೀರಿಗೆ ಏನು ಸಮಸ್ಯೆ ಆದರೆ ಆಗ ಈ ಹರಿವು ಉಳಿಬೋದಾ? ಈಗ ಹಿಂದೆ ಕೂಡ ಹಿಂದೆ ಕೂಡ ಕೇಳಿ ಬಂದದ್ದು ಅದುವೇ.
ಅಲ್ಲಿ ಎತ್ತಿನ ಹೊಳೆ ಉಗಮ ಸ್ಥಾನ ಅಲ್ಲ, ಅಲ್ಲಿ ಸಾಧಾರಣ ಐನೂರು ಸುಮಾರು ಎಂಟು ಕಿಲೋಮೀಟರ್ ರೇಡಿಯಸ್ಸಲ್ಲಿ ಬೀಳುವಂಥ ಮಳೆ ನೀರನ್ನು ಅವರು ತಿರುಗಿಸಿ ಅದನ್ನು ಎತ್ತಿನ ಹೊಳೆಯ ಮುಖಾಂತರ ಹರಿಸುವಂಥ ಕೆಲಸವನ್ನು ಮಾಡ್ತಾರೆ.
ಆದರೆ ಆ ನೀರಿಗೆ ಇಷ್ಟೊಂದು ದೊಡ್ಡ ಯೋಜನೆಯನ್ನು ಮಾಡಿದರೆ ಮುಂದಿನ ದಿವಸಗಳಲ್ಲಿ ಕೆಳಗಡೆಯಿಂದ ಅಲ್ಲ ಕಡೆ ಕೆಳಗಡೆ ಏನು ಡ್ಯಾಮ್ ಇದೆ, ಆ ಡ್ಯಾಮಿಂದ ಕೂಡ ನೀರನ್ನು ಲಿಫ್ಟ್ ಮಾಡುವಂಥ ಯೋಜನೆಯನ್ನು ಮುಂದಿನ ದಿವಸಗಳಲ್ಲಿ ಪ್ಲ್ಯಾನನ್ನು ಮಾಡುವ ವ್ಯವಸ್ಥೆಯಲ್ಲಿ ಸರ್ಕಾರ ಇರಬಹುದು. ಅದಕ್ಕೆ ಮೊದಲು ನಮ್ಮಲ್ಲಿರುವಂಥ ಏನು uppinangady ಯಲ್ಲಿ ಡ್ಯಾಮಿಗೆ ನಾವು ಬೇಡಿಕೆ ಇಟ್ಟಿದ್ದೀವಿ, ಕಟಾರದ ಹತ್ರ ದೊಡ್ಡ ಡ್ಯಾಮಿಗೆ ಬೇಡಿಕೆ ಇಟ್ಟಿದ್ದೀವಿ, ಪಶ್ಚಿಮ ವಾಹಿನಿಯಲ್ಲಿ ಇದಕ್ಕೆಲ್ಲ ಅನುದಾನಗಳನ್ನು ಕೊಡಬೇಕು. ಆನಂತರ ನಮ್ಮಲ್ಲಿ ಬೇಕಾದಷ್ಟು ಅಂಡರ್ಗ್ರೌಂಡ್ ವಾಟರು, ಆನಂತರ ಕುಡಿಯುವ ನೀರಿಗೆ ವ್ಯವಸ್ಥೆಗಳು ಆದ ನಂತರ ಮತ್ತು ಅವರು ಅಲ್ಲಿ ಮಳೆ ಬಿದ್ದ ನೀರನ್ನು ತಗೊಳ್ಳುವಲ್ಲಿ ನಮ್ಮದೇನು ತೊಂದರೆಗಳಿಲ್ಲ. ಫಸ್ಟ್ ನಮಗೆ ಇಲ್ಲಿ ತೋಡಿಗೆ ಕಿಂಡಿ ಅಣೆಕಟ್ಟುಗಳು, ದೊಡ್ಡ ಅಣೆಕಟ್ಟುಗಳು ಇದನ್ನೆಲ್ಲ ಕೊಟ್ಟ ನಂತರ ಪಶ್ಚಿಮ ವಾಹಿನಿಯಲ್ಲಿ ನೀರು ಶೇಖರಣೆ ಮಾಡಿ ಮತ್ತೆ ಇಂಥ ಯೋಜನೆಗಳಿಗೆ ಕೈ ಹಾಕುವ ಹೊರತು ಅದಕ್ಕೆ ಮೊದಲು ಕೈ ಹಾಕುವಂಥದ್ದು ಸೂಕ್ತವಲ್ಲ ಅಂತ ನಮ್ಮ ಅನಿಸಿಕೆ.
ಅಲ್ಲ, ಆರಂಭದ ದಿನಗಳಲ್ಲಿ ಇದು ಕುಡಿಯುವ ನೀರಿನ ಯೋಜನೆ ಅಂತ ಮಾಡಿದ್ದು.
ಸರ್ ಈಗ
ಈಗ ಇದನ್ನು ಕೈಗಾರಿಕೆ ಕೊಡುವುದು ಎಷ್ಟು ಸರಿ? ಅದಕ್ಕೆ
ಅಲ್ಲ, ಅದಕ್ಕೆ ನಾವು ಹೇಳಿದ್ದು ಇಷ್ಟುವರೆಗೆ ಕುಡಿಯುವ ನೀರಿಗೆ ನಮ್ಮ ವಿರೋಧಗಳಿಲ್ಲ. ಯಾರಾದರೂ ಹರಿದು ಸಮುದ್ರಕ್ಕೆ ಹೋಗುವಂಥದ್ದು ಕುಡಿಬೇಕು, ಕುಡಿಯುವ ನೀರು ಕೊಡೋದು ನಮ್ಮ ಧರ್ಮ. ದಕ್ಷಿಣ ಕನ್ನಡ ಜಿಲ್ಲೆಯವರು ಎಲ್ಲದನ್ನೂ ತ್ಯಾಗ ಮಾಡ್ತಾರೆ, ಕುಡಿಯುವ ನೀರು ಕೊಡಬೇಕು. ಆ ಕಡೆಗೆ ನಾವು ಕೈಗಾರಿಕೆಗೆ ಹೋಗುವುದಿದ್ರೆ ನಮ್ಮ ವ್ಯವಸ್ಥೆಗಳಿಗೆ ಕಿಂಡಿ ಅಣೆಕಟ್ಟುಗಳು, ದೊಡ್ಡ ಬೃಹತ್ ಆಕಾರದ ಅಣೆಕಟ್ಟುಗಳೆಲ್ಲ ಹಾಕಿ ನೀರು ನಿಂತ ನಂತರ ಮುಂದಿನ ಯೋಜನೆಗೆ ಆಲೋಚನೆ ಮಾಡ್ಬೋದು.
ಸರ್ ಈಗ ಎತ್ತಿನಹೊಳೆ ಯೋಜನೆ ಆರಂಭ ಆಗುವಾಗ ನಮ್ಮ ಜಿಲ್ಲೆಯಲ್ಲಿ ವಿರೋಧ ಇದ್ದರೂ ಕೂಡ ಪಕ್ಷಾತೀತವಾಗಿ ಮೇಲ್ ಅಲ್ಲೆಲ್ಲ ಸಪೋರ್ಟ್ ಮಾಡಿದ್ರು.
ಈಗ ಇಲ್ಲಿ
ನಮ್ಮ ಇಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿ ಕೂಡ ಹಿಂದಿನಿಂದ ಬಾಗಿಲಿಂದ ಸಪೋರ್ಟ್ ಮಾಡಿದ್ದಾರೆ. ಅದು ನಿಲ್ಲಿಲ್ಲ ಕೊನೆ ಕೂಡ, ಇಲ್ಲಿ ಎಷ್ಟೇ ಪ್ರತಿಭಟನೆ ಮಾಡಿದ್ರು ಕೂಡ. ಈಗ ಈ ಕೈಗಾರಿಕೆ
ಅಲ್ಲ, ಅದು ನಾಟಕದ ಪ್ರತಿಭಟನೆ ಅಂತ ನಾನು ಹೇಳೋದು.
ಅದೇ ನಾನು
ನೋಡಿ, ಹಿಂದೆ ಬಿ ಜೆ ಪಿ ಸರ್ಕಾರ ಇರುವಾಗ, ಡಿ ವಿ ಸದಾನಂದ ಗೌಡರು ಮುಖ್ಯಮಂತ್ರಿ ಇರುವಾಗ ಈ ಯೋಜನೆ ಚಾಲನೆಗೆ ಬಂತು. ಆಗ ಇಲ್ಲಿ ಬಿ ಜೆ ಪಿಯ ಜನಪ್ರತಿನಿಧಿಗಳು ಇಲ್ಲಿ ಪ್ರತಿಭಟನೆಯನ್ನು ಮಾಡಿದರು. ಇಲ್ಲಿ ಪ್ರತಿಭಟನೆ ಆಯಿತು. ಆನಂತರ ಪುನಃ ಬಿ ಜೆ ಪಿ ಸರ್ಕಾರನೇ ಬಂತು. ಅವರೇ ಹನ್ನೆರಡು ಹದಿಮೂರು ಸಾವಿರ ಕೋಟಿ ಇಟ್ಟರು. ಅದಕ್ಕೆ ಹದಿಮೂರು ಸಾವಿರ ಕೋಟಿ ಬಿ ಜೆ ಪಿ ಸರ್ಕಾರ ಇರುವಾಗಲೇ ಇಟ್ಟದ್ದು ಅದಕ್ಕೆ. ಅದರಿಂದ ಅದು ಎಲ್ಲ ರಾಜಕೀಯದ ಒಂದು ತಂತ್ರ ಅಲ್ಲದೆ ಫ್ಲೆಕ್ಸ್ ಹಾಕಿದ್ದು ಜನವನ್ನು ಮಂಗ ಮಾಡಿದ್ದೆ, ಅದೇ ಹೋಯಿತು, ಅದರಲ್ಲಿ ಏನೂ ಆಗಲಿಲ್ಲ. ಹೋರಾಟ ಒಂದು ಕನ್ನೋಟ, ಏನು ಹೋರಾಟ ನಿಮಗೆಲ್ಲ ಗೊತ್ತಿಲ್ವ? ಅಲ್ಲಿ ಇದ್ದದ್ದೇ ಬಿ ಜೆ ಪಿ ಸರ್ಕಾರ, ಇಲ್ಲಿ ಪ್ರತಿಭಟನೆ ಮಾಡಿದವರೇ ಬಿ ಜೆ ಪಿ, ಆನಂತರ ಬಂದದ್ದು ಬಿ ಜೆ ಪಿ ಸರ್ಕಾರ, ಅವರೇ ಹದಿಮೂರು ಸಾವಿರ ಕೋಟಿ ಇಟ್ಟದ್ದು. ಇದು ನಾಟಕ, ಜನರಿಗೆ ಬೇಗ ಮರೆತು ಬಿಡ್ತಾರೆ ಅಂತ ಇದು. ಪ್ರತಿಭಟನೆ ಏನು ಮಾಡಿದೆ? ಏನಿಲ್ಲ. ಹದಿಮೂರು ಸಾವಿರ ಕೋಟಿ ಇಟ್ಟವ್ರು ಯಾರು? ಅವರೇ ಇಟ್ಟವರು. ಅದರಿಂದ ಇದೆಲ್ಲ ಜನಗಳನ್ನು ಭಂಗ ಮಾಡುವಂಥದ್ದೊಂದು ರೀತಿ.
ಅಲ್ಲ ನಾನು ಕೇಳಿ ಕಾರಣ ಈಗ ಒನ್ಸ್ ಅಗೇನ್ ಈಗ ಕೈಗಾರಿಕೆ ನೀರು ಕೊಡುವುದು ಒಂದು ಕಡೆ ಅಲ್ಲ, ಹೌದು.
ಕೈಗಾರಿಕೆ ಕೊಡಬಾರ್ದು ಅಂತ ನಾವು ಹೇಳ್ತೀವಿ. ಕೈಗಾರಿಕೆಗೆ ಕೊಡಬೇಕಿದ್ರೆ ನೀರು ಹೆಚ್ಚಿದ್ರೆ ನೀರಿನ ಪರಿ ಎಷ್ಟು ಪ್ರಮಾಣ ಇದೆ ಅದನ್ನು ನೋಡಿ. ನಮ್ಮಲ್ಲೀಗ ನಾವು ಎರಡು ಬೇರೆ ಬೇರೆ ಡ್ಯಾಮ್ಗಳನ್ನು ನಾವು ಕೇಳಿದ್ದೇವೆ, ಅದಕ್ಕೆ ಅನುದಾನ ಕೊಡಲಿ. ನಮ್ಮಲ್ಲಿಗೆ uppinangady ಡ್ಯಾಮ್ ಆದರೆ ಫುಲ್ಲು ನೀರು ನಿಲ್ತದೆ. ನಮ್ಮ ಈ ಕಡೆ ಕಟಾಡದಲ್ಲಿ ಆದರೆ ಒಂಬತ್ತು ಕಿಲೋಮೀಟ್ರ್ ನೀರು ನಿಲ್ತದೆ.
ನೈನ್ ಮೀಟರ್ ನೀರು ನಿಲ್ತದೆ, ನಮ್ಮೆಲ್ಲ ಅಂತರ್ಜಲ ಜಾಸ್ತಿ ಆಗ್ತದೆ. ಆನಂತರ ಉಳಿದದ್ದು ಬೇಕಿದ್ರೆ ನೋಡುವ, ನಮ್ಮಲ್ಲಿ ಶೇಖರಣೆ ಆಗಬೇಕಲ್ಲ.
ಈಗ ಈ ನಿಮ್ಮ ಈ ಒತ್ತಾಯವನ್ನು ನೀವು ಸಿ ಎಂ ಅನ್ನು ಭೇಟಿ ಮಾಡಿ ಕೊಡ್ತೀರಾ ಅಲ್ಲ ಈಗ ಮಾಧ್ಯಮದ ಮೂಲಕ ಮಾತ್ರವಾ?
ನಾನು ಇವತ್ತು ಮಾಧ್ಯಮದ ಮೂಲಕ ಇದನ್ನು ಪ್ರಸ್ತಾ ನಿಮ್ಮ ವಿಚಾರವನ್ನು ತಿಳಿಸಿದ್ದೇನೆ. ಮುಖ್ಯಮಂತ್ರಿಯವರನ್ನು ಭೇಟಿ ಆಗ್ತೇನೆ, ಉಪಮುಖ್ಯಮಂತ್ರಿಯವರನ್ನು ಭೇಟಿ ಆಗ್ತೇನೆ, ನೀರಾವರಿ ಸಚಿವರು ಯಾರಿದ್ದಾರೆ ಅವರನ್ನು ಕೂಡ ಭೇಟಿ ಮಾಡಿ, ಅದಕ್ಕೆ ಬೇಕಾದ ಕೃಷಿ ಸಚಿವರಿದ್ದಾರೆ, ಕೈಗಾರಿಕಾ ಸಚಿವರಿದ್ದಾರೆ, ಇವರಿಗೆಲ್ಲ ಮನವಿಯನ್ನು ಕೊಡುವ ಮುಖಾಂತರ ನಮ್ಮ ಬೇಡಿಕೆಯನ್ನು ಪರಿಗಣಿಸಿ ಆಮೇಲೆ ಹೆಚ್ಚುವರಿ ನೀರಿದ್ದರೆ ಮತ್ತೆ ಅದರ ಬಗ್ಗೆ ಆಲೋಚನೆಯನ್ನು ಮಾಡ್ಬೋದು ಅನ್ನೋ ಅವರ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತೇನೆ. ನಮ್ಮ ಬೇಡಿಕೆಯನ್ನು ಪರಿಗಣನೆ ಮಾಡದೆ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡ್ತೇನೆ.
ಸರ್, ಈಗ ಇಲ್ಲಿ ಡ್ಯಾಮಲ್ಲಿ ನೀರು ತುಂಬಿಸಿದ ಮೇಲೆ ತಗೊಂಡು ಹೋಗ್ಬೋದು ಅಂತ ಹೇಳಿ ಹೇಳಿ ಆದರೆ, ಈಗ ಡ್ಯಾಮಿನಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಮೇಲಿನ ನೀರು ಹರಿವು ನಿಂತು ಡ್ಯಾಮಿನಲ್ಲಿ ನೀರೇ ನಿಲ್ಲುವುದಿಲ್ಲ, ಆಗ ಏನು ಪರ್ಯಾಯ ವ್ಯವಸ್ಥೆ?
ನಾವು ಮೇ ಇಲ್ಲಿ ಡ್ಯಾಮ್ ಆಟ ಮೇಲೆ ಇಲ್ಲಿಂದ ನೀರನ್ನು ತಗೊಂಡು ಹೋಗೋದಲ್ಲ, ಮೇಲುಗಡೆ ಇದ್ದ ಡ್ಯಾಮಲ್ಲಿ ಶೇಖರಣೆ ಆಗಿದ ನೀರನ್ನು ತಗೊಂಡು ಹೋಗಲಿಕ್ಕೆ ಅವಕಾಶ ಕೊಡ್ಬೋದು.
ಹಾಗೆಲ್ಲ ಎಲ್ಲ.
ಮೇಲ್ಗಡೆ ಡ್ಯಾಮ್ ಇಲ್ಲಲ್ಲ ಸರ್,
ಒಂದು ಇದೆ ಅಲ್ಲಿ ಪವರ್ ಜನ್ರೇಷನ್ ಮಾಡುವಂಥ ಒಂದು ಮತ್ತಿನ ಹೊಳೆಯಿಂದ ಕೆಳಗಡೆ ಬರುವಾಗ ಒಂದು ಇದೆ, ಅಲ್ಲಲ್ಲ ಒಂದು ಪವರ್ ಜನ್ರೇಷನ್ ಡ್ಯಾಮ್ ಇದೆ
ಒಂದು ಹಳ್ಳ ಹಳ್ಳ ಮಾಡ್ಕೊಂಡಿದ್ರು.
ಹೌದು, ಅಡ್ಡ ಕಟ್ಟಿದ್ದಾರೆ ಕಟ್ಟಿದ್ದಾರೆ ಹೌದು
ಕೆಳಗಡೆ, ಅದರಲ್ಲಿ ತುಂಬ ನೀರಿರ್ತದೆ, ಅದು ಒಳ್ಳೆ ನೀರು ಶೇಖರಣೆ ಆಗಿ ಇಲ್ಲಿ ಬರುವಂಥದ್ದು. ಸೊ ಅದರಿಂದ ತಗೊಳ್ಳುವಂಥ, ಅದರಿಂದ ಲಿಫ್ಟ್ ಇರಿಗೇಷನ್ ಮಾಡಿ ಮೇಲೆ ಹಾಕಿ ಮೇಲಿಂದ ಎತ್ತಿನ ಹೊಳೆಗೆ ಹರಿಸುವಂಥ ಪ್ಲ್ಯಾನುಗಳು ಏನಾದರೂ ಇದ್ದರೆ ನನಗೆ ಗೊತ್ತಿಲ್ಲ, ನಮ್ಮದನ್ನು ಸರಿ ನೋಡ್ಕೊಳ್ಬೇಕು, ಆಮೇಲೆ ಆ ವ್ಯವಸ್ಥೆಗಳಿಗೆ ಕೈ ಹಾಕಬೇಕು.
ಸರ್. ಒಂದು ರಬ್ಬರ್ ಬೆಳೆಗಾರರು ನಿಮಗೊಂದು ಮನವಿ ಕೊಟ್ಟಿದ್ದಾರೆ, ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ ಅದನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೊಡುವಂಥ ಒಂದು ಪ್ಲ್ಯಾನ್ ಇದೆ, ಒಂದು ಪುಸ್ತಕನೇ ಮಾಡಿದ್ದಾರೆ, ಅಧ್ಯಯನ ಮಾಡಿ ಭವಿಷ್ಯಕ್ಕೆ ಸಹ ಅದಕ್ಕೆ ಕರ್ನಾಟಕದಲ್ಲಿ ಕೂಡ ಕೇರಳ ಮಾದರಿಯ ಪ್ಯಾಕೇಜ್ ಕೊಡಬೇಕು, ಕೇರಳ ಮಾದರಿಯ ಒಂದು ಇದಕ್ಕೆ ಬೆಲೆ ಸಿಗುವಾಗ ಮಾಡುವ, ಅದೇನ ನೀವು ಸರ್ಕಾರದ ಗಮನಕ್ಕೆ ತಂದಿದ್ದೀರಾ? ನಿಮ್ಮ ಪ್ಲ್ಯಾನ್ ಏನಾದಿದೆಯಾ ರಬ್ಬರ್ ಬೆಳೆಗಾರ ಪರವಾಗಿ?
ನೋಡಿ, ಅದು ರಬ್ಬರ್ ಈಗ ಕಮರ್ಷಿಯಲ್ ಕ್ರಾಪ್ ಆಗಿದೆ.
ಹೌದು ಹೌದು,
ನಾವು ಇಪ್ಪತ್ತೆಂಟು ಕೃಷಿಯನ್ನು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದಿಂದ ಕಳಿಸಿದೆ.
ಇಪ್ಪತ್ತೆಂಟು.
ಇಪ್ಪತ್ತೆಂಟು ತೊಗರಿಬೇಳೆ, ಅಡಿಕೆ, ರಬ್ಬರು, ತೆಂಗು ಇಂಥದ್ದನ್ನೆಲ್ಲ ಒಂದು ಇಪ್ಪತ್ತೆಂಟು ವೆರೈಟಿಯನ್ನು ನಾವು ರಾಜ್ಯದಿಂದ ಕೇಂದ್ರಕ್ಕೆ ಕಳಿಸಿದ್ದೀವಿ.
ಓಕೆ,
ಇದನ್ನು ಕಮರ್ಷಿಯಲ್ ಕ್ರಾಪಿಂದ ತೆಗೆದು ಕೃಷಿ ಅಂತ ಸೇರಿಸಿ ಅಂತ ಹೋಗಿದೆ ಯಾವತ್ತಿಂದ ಇವತ್ತಿನವರೆಗೆ ಅದನ್ನು ಕೇಂದ್ರ ಸರ್ಕಾರ ಪರಿಗಣನೆಗೆ ತಗೊಂಡಿಲ್ಲ.
ಹಾಂ, ಅಂಥದ್ದನ್ನು ಕಳಿಸಿದ್ರಿ.
ಅದು ತಗೊಂಡ ನಂತರ ಇದಕ್ಕೆ ಈ ಪರಿಹಾರಗಳೆಲ್ಲ ಬರ್ತದೆ, ಅದನ್ನು ಮಾಡುವಂಥ ಕೆಲಸಗಳು ಆಗಬೇಕು. ಅದು ಕಮರ್ಷಿಯಲ್ ಕ್ರಾಪ್ ಅಂತ ಇದೆ, ಅದನ್ನು ಅಗ್ರಿಕಲ್ಚರ್ ಕ್ರಾಪ್ ಅಂತ ನಾವು ಮಾಡಿದ ಮೇಲೆ ಯಾವುದೇ ಅದಕ್ಕೆ ಪರಿಹಾರವನ್ನು ಕೊಡುವಂಥ ಕೆಲಸಗಳು ಆಗ್ಬೋದು.
ರಬ್ಬರ್
ಈಗ ಅವರು ನನಗೆ ಮನವಿಯನ್ನು ಕೊಟ್ಟಿದ್ದಾರೆ, ಒಂದು ಈ ಥರ ಅದನ್ನು ಪರಿಗಣನೆಗೆ ತಗೊಳ್ಬೇಕು ಅಂತ. ಹೊರದೇಶದಿಂದ ಬೇಕಾದಷ್ಟು ರಬ್ಬರ್ ಬರ್ತದೆ, ಈಗ ಕಡಿಮೆ ಹೇಗೆ ಆಗೋದು ರೇಟು?
ಬರ್ತದೆ.
ಸಿಂಪಲ್, ಅಲ್ಲೆಲ್ಲ ಕಾಡು ಉತ್ಪತ್ತಿ ಅದು. ನೀವು ಮಲೇಷ್ಯಾದಲ್ಲಿ ಮರ ಇದೆಲ್ಲ ಕಾಡು ಉತ್ಪತ್ತಿ, ದೊಡ್ಡ ದೊಡ್ಡ ಇಷ್ಟು ದೊಡ್ಡ ಮರ ಬರ್ತದೆ, ಹಾಲು ದೊಡ್ಡದಾಗಿ ಬರ್ತದೆ. ಅದನ್ನು ಹಾಗೇನೆ ಇಂಪೋರ್ಟ್, ನೀವು ಇಂಪೋರ್ಟಿಗೆ ಕಡಿವಾಣ ಹಾಕಿ ಅಂತೆ.
ಏನು ಕೊಡದಿದ್ದರೂ ಪರವಾಗಿಲ್ಲ, ಇಂಪೋರ್ಟಿಗೆ ಕಡಿವಾಣ ಹಾಕಿ ಅಂತೆ. ನಮ್ಮಂಥ ರಬ್ಬರು, ನಾವು ರಬ್ಬರು ಬಳಸುವಷ್ಟು ಯಾವ ದೇಶನೂ ಬಳಸುವುದಿಲ್ಲ. ಯಾಕಂದರೆ ನಮ್ಮ ರಸ್ತೆ ಆಗಿದೆ, ನಮ್ಮ ವೆಹಿಕಲ್ ಆಗಿದೆ, ನಮ್ಮಲ್ಲಿ ಬಳಕೆ ಕೂಡ ಆ ರೀತಿ ಇದೆ. ಫಾರಿನಲ್ಲಿ ಒಂದು ಟ ಕಾರಿನ ಟಯರು ಅರವತ್ತೈದರಿಂದ ಎಂಬತ್ತು ಸಾವಿರ ಕಿಲೋಮೀಟ್ರ್ ಓಡ್ತದೆ, ಸಿಕ್ಸ್ಟಿ ಫೈವ್ ಟು ಏಯ್ಟಿ. ನಮ್ಮದು ಮೂವತ್ತೈದು ಸಾವಿರ ಬರೋದು ಕಷ್ಟ, ನಮ್ಮ ರಸ್ತೆ ಆಗಲೇ ಇದೆ, ಆ ಥರ ಇದೆ. ಮೂವತ್ತೈದರಿಂದ ನಲ್ವತ್ತು ಹೈಯೆಸ್ಟ್ ಓಡಿದೆ, ಐವತ್ತು ನಲ್ವತ್ತು ಸಾವಿರದಿಂದ ನಲ್ವತ್ತು ಸಾವಿರ ಕಿಲೋಮೀಟ್ರ್ ಉತ್ತು. ಟ್ರಕ್ಕೆಲ್ಲ ಅಷ್ಟು ಬರೋದಿಲ್ಲ. ನಮ್ಮ ಹೈಯೆಸ್ಟು ರಬ್ಬರ್ ಕನ್ಸಂಪ್ಷನ್. ಆದರೆ ಇಂಪೋರ್ಟ್ ಮಾಡೋದು ಕಡಿಮೆ ಟ್ಯಾಕ್ಸಿಂದ ಬರೋದ್ರಿಂದ ನಮಗೆ ರಬ್ಬರ್ ಬೆಲೆ ಕಡಿಮೆ ಆಗ್ತದೆ. ಇಲ್ಲಾಂದರೆ ಮುನ್ನೂರು ರೂಪಾಯಿವರೆಗೂ ಹೋಗ್ತದೆ ನಮ್ಮ ರಬ್ಬರ್ ರೇಟು. ಕಡಿವಾಣ ಹಾಕಬೇಕು. ಅಡಿಕೆಗೆ ಏನಾಗ್ತದೆ? ಇದು ಏನಾಗ್ತದೆ ಅಂತ ಹೇಳಿದರೆ, ಇದರ ಪರಿಣಾಮ ನಮ್ಮ ಈ ಮಂತ್ರಿ ಅವರಿಗೆಲ್ಲ ಗೊತ್ತಿರುವುದಿಲ್ಲ. ಈಗ ಅಡಿಕೆಗೆ ಮೊನ್ನೆ ಡಬ್ಲ್ಯೂ ಎಚ್ ಒಂದು ರಿಪೋರ್ಟ್ ಕೊಟ್ಟದ್ದು ನಿಮಗೆ ಗೊತ್ತಿರಬೇಕು ಅಡಿಕೆ ಬಗ್ಗೆ.
ಹೌದು ಹೌದು ಹೌದು
ಇದಕ್ಕೆ ಒಂದು ನಾವು ಅದನ್ನು ಹತ್ತಿರದಿಂದ ಇನ್ಫಾರ್ಮೇಷನ್ ಕೊಡುವಲ್ಲಿ ಹಿಂದೆ ಬೀಳ್ತೇವೆ.
ಹೌದು
ಡಬ್ಲ್ಯೂ ಎಚ್ ಏನು ಮಾಡ್ತದೆ, ಅಡಿಕೆ ಮತ್ತು ಟೊಬ್ಯಾಕೋವನ್ನು ಮಿಕ್ಸ್ ಅದನ್ನು ಟಚ್ ಮಾಡ್ತದೆ, ಟೆಸ್ಟ್ ಮಾಡ್ತಾರೆ. ಹಾಗಾದರೆ ಟೊಬ್ಯಾಕೊ ನಿಕೋಟಿನ್ ಕಂಟೆಂಟ್ ಬರ್ತದೆ, ಟೊಬ್ಯಾಕೊ ಬರ್ತದೆ, ಇದಾಗ್ತದೆ. ನಾವು ಅದಕ್ಕೆ ಫೀಡ್ಬ್ಯಾಕ್ ಕೊಡುವವರು ಯಾರು? ಯಾರು ಮಾಡಬೇಕು? ನಮ್ಮ ಕ್ಯಾಂಪ್ಕೋದವರು ಮಾಡಬೇಕು, ಅಲ್ಲ ನಮ್ಮ ಜನಪ್ರತಿನಿಧಿಗಳು ಮಾಡಬೇಕು. ಡಬ್ಲ್ಯೂ ಎಚ್ ಒಗೆ ಅಲ್ಲಿ ಕೊಡುವಾಗ ಅಫಿಡವಿಟ್ ಕೊಡಬೇಕು, ಡೀಟೇಲ್. ಈಗ ಕಂಬಳದ್ದು ಫಾರ್ ಎಕ್ಸಾಂಪಲ್ ಇದೇ ರೀತಿ ನಾನು ಹೇಳ್ತೀನಿ, ಕಂಬಳದ್ದು ಸುಪ್ರೀಂ ಕೋರ್ಟಲ್ಲಿ ಇತ್ತು. ಕಂಬಳ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ಗೆ ಕಂಬಳದ ಬಗ್ಗೆ ಏನಾದರೂ ಗೊತ್ತಿದೆಯಾ? ಪೇಟದವ್ರಿಗೆ ಫಸ್ಟ್ ಕ್ಲಾಸ್ ಗೊತ್ತಿದೆ ಕಂಬಳದ ಬಗ್ಗೆ ತೊಂದರೆಗಳು. ನಮ್ಮ ಸರ್ಕಾರಿ ಅಡ್ವೊಕೇಟಿಗೆ, ರಾಜ್ಯ ಇಲ್ಲದ್ರೆ ಕೇಂದ್ರದ ಅಡ್ವೊಕೇಟಿಗೆ, ಸರ್ಕಾರಿ ವಕೀಲರಿಗೆ ಕಂಬಳದ ಬಗ್ಗೆ ಏನು ಗೊತ್ತೇ ಇಲ್ಲ. ನಾನು ಅದಕ್ಕೆ ಇಂಪ್ಲೀಡಿಂಗ್ ಪಿಟಿಷನ್ ಹಾಕಿ ಒಂದು ವಕೀಲರನ್ನು ನೇಮಕ ಮಾಡಿ ಐದು ಲಕ್ಷ ರೂಪಾಯಿ ಫೀಸ್ ಕೊಟ್ಟು ನಾನು ವಿಡಿಯೋಗಳನ್ನೆಲ್ಲ ಇವರಿಗೆ ಕೊಟ್ಟು ಅವರ ಮುಖಾಂತರ ಸುಪ್ರೀಂ ಕೋರ್ಟಿಗೆ ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡಿದ್ದು. ಅದರಿಂದ ನಮಗೆ ಜಯ ಸಿಕ್ತು, ಅದರಿಂದ ಸಿಕ್ತು ನಮಗೆ ಜಯ. ಒಂದು ಸರ್ಕಾರದ ಆದೇಶಗಳಾಯಿತು, ಮತ್ತು ಸರ್ಕಾರದ ಪರವಾಗಿ ನಮಗೆ ಜಯ ಸಿಕ್ತು. ಇಲ್ಲದ್ರೆ ಹೇಗೆ ಸಿಗ್ತದೆ? ಅಡಿಕೆ ಡಬಲ್ ಎಚ್ ಮಾಡಿದ ಹಾಗೇನೆ ಅಲ್ಲಿ ಏನಾಗಿದೆ ಅಂತ ಹೇಳಿದರೆ, ಸರಿಯಾದ ಮಾಹಿತಿಗಳನ್ನು ಕೊಡುವಲ್ಲಿ ಹಿಂದೆ, ನಾನು ಹಿಂದೆ ಕೂಡ ಹಿಂದೆ ಇದು ಹಾನಿಕಾರಕ ಅಂತ ಒಮ್ಮೆ ಬಂದಿತ್ತು.
ಹೌದೌದು.
ಆಗ ನಾವು ಡೆಲ್ಲಿಗೆ ಹೋಗಿ ಮಾತಾಡಿ ಕ್ಯಾಂಪ್ಕೋದವರು ಎಲ್ಲ ಸೇರಿ ಅವರಿಗೆ ಹೆಲ್ತ್ ಮಿನಿಸ್ಟ್ರಿಗೆ ಮೀಟ್ ಮಾಡಿ ಟೊಬ್ಯಾಕೋವನ್ನು ಬೇರೆ ತೋರಿಸಿ ಅಡಿಕೆಯನ್ನು ಇದು ಮಾಡಿದ ನಂತರ ಅವರಿಗೆ ಮನವರಿಕೆ ಆಯಿತು, ಇದು ಕೃಷಿ ಅಂತ ಅವರಿಗೆ ಗೊತ್ತೇ ಇರಲಿಲ್ಲ. ಆನಂತರ ರೀಫ್ರೆಶ್ ಮಾಡಿ ನಾವು ಅಫಿಡವಿಟ್ ಮಾಡಿ ಪುನಃ ಹಾಕಿದ್ದು ಸುಪ್ರೀಂ ಕೋರ್ಟ್ಗೆ. ಇಲ್ಲ ಅವತ್ತೇ ಬ್ಯಾನ್ ಆಗ್ತಿತ್ತು.
ಸರ್, ಈಗ ಡಬ್ಲ್ಯೂ ಎಚ್ ಒಗೆ ಯಾರು ತಿಳಿಸ್ಬೇಕು ಅಂತ ಹೇಳೋದು ನೀವು?
Health department, central health department, health ಡಿಪಾರ್ಟ್ಮೆಂಟ್ಗೆ ಯಾರು ಹೇಳಬೇಕು?
Health central
ನಾವು ನಮ್ಮ ಅಂಗಸಂಸ್ಥೆಗಳೆಲ್ಲ ಹೇಳಬೇಕು. ನಾವು
ಸರ್, ಮಳೆ ಕಡಿಮೆಯಾಗಿ ಹತ್ತು ದಿವಸ ಆಯಿತು, ರೋಡಿನ ಪರಿಸ್ಥಿತಿ ಮಾತ್ರ
ಈಗ ಬೆಳೆ ಬೆಳೆ
ರೋಡಿನ ಇವತ್ತಿನಿಂದ, ಇವತ್ತು ಸೋಮವಾರ, ಇವತ್ತಿನಿಂದ ಮೂರು ದಿವಸದೊಳಗೆ ಎಲ್ಲ ರಸ್ತೆಯ ಕಾಮಗಾರಿಗಳು ಆರಂಭ ಆಗ್ತದೆ.
ಹಾಗೆ ಇದೆ.
Already given order.
ಕಳೆದ ವರ್ಷ ಬೆಳೆ ವಿಮೆ ನವೆಂಬರ್ ತಿಂಗಳ ಫಸ್ಟ್ ವಾರ ಅಥವಾ ಅಕ್ಟೋಬರ್ ನವೆಂಬರ್ ನಾಲ್ಕಕ್ಕೆ, ನವೆಂಬರ್ ನಾಲ್ಕು.
ಕಳೆದ ವರ್ಷ ಬೆಳೆ ವಿಮೆ ನವೆಂಬರ್ ತಿಂಗಳ ಐದನೇ ತಾರೀಕಿಗೆ ಬಂದಿದೆ, ಐದನೇ ತಾರೀಕಿಗೆ ಬಂದಿದೆ.
ಹಾಂ.
ಈ ವರ್ಷ ಈಗ ರೈತರೆಲ್ಲ ನೋಡ್ತಾ ಇದ್ದಾರೆ ಯಾವಾಗ ಬರ್ತದೆ ಯಾವಾಗ ಬರ್ತದೆ ಅಂತ.
ಎಲ್ಲ ಮೊಬೈಲ್ ಇಟ್ಕೊಂಡು ಹೋಗ್ತಾರೆ.
ಮೆಸೇಜ್ ಯಾವಾಗ ಬರ್ತದೆ?
ಹಾಂ
ಮೊಬೈಲ್ಗೆ ಮೆಸೇಜ್ ಯಾವಾಗ ಬರ್ತದೆ ನೋಡ್ತಾ ಇದ್ದೆ.
ಹಾಂ ಬರ್ತದೆ ಅಂತ ಕಾಯ್ತಾ ಇದ್ದಾರೆ. ಈಗ ನನ್ನ ಗಮನಕ್ಕೆ ಕೂಡ ತಂದಿದ್ದಾರೆ. ಮಾತುಕತೆ ಒಮ್ಮೆ ಒಂದು ರೌಂಡ್ ಮಾಡಿದ್ದೀನಿ. ಅಂದರೆ ಈ ವರ್ಷ ಕಳೆದ ವರ್ಷದಿಂದ ಜಾಸ್ತಿ ಮಳೆ ಬಂದದ್ರಿಂದ ಮಳೆ ಹಾನಿ ಜಾಸ್ತಿ ಆಗಿದೆ. ಕಂಪನಿಗಳಿಗೆ ಹೊರೆತ ಹೊಡೆತ ಜಾಸ್ತಿ ಇದೆ. ಅದರ ಬಗ್ಗೆ ಸ್ವಲ್ಪ ಸರ್ಕಾರ ಮಟ್ಟದಲ್ಲಿ ಚರ್ಚೆಗಳಾಗ್ತಾ ಇದೆ. ಬಹುಶಃ ಇನ್ನೊಂದು ಹತ್ತು ಹದಿನೈದು ದಿವಸದೊಳಗೆ ಬರ್ತದೆ.
ಆದರೆ ಈ ಸಲ ಅವರು ದುಡ್ಡು ಹೋಗುದು ಕಳೆದ ಜೂನ್ನಿಂದ ಮೊನ್ನೆಯ ಇದರವರೆಗೆ ಮಾತ್ರ.
ಹೌದು, ಅದರ ಹಿಂದಿಂದು
ಅದರ ಹಿಂದೆ ಆ ವರ್ಷದ ಮಳೆಯನ್ನು ಕನ್ಸಿಡರ್ ಮಾಡಿ.
ಮಹಾಲಿಂಗೇಶ್ವರ ದೇವಸ್ಥಾನದ್ದು ಜೀರ್ಣೋದ್ಧಾರ ಕಾಮಗಾರಿಗೆ ಇನ್ನೂ ಡೇಟ್ ಫಿಕ್ಸ್ ಮಾಡಲಿಲ್ಲ. ಆರಂಭ ಮಾಡಲಿಕ್ಕೆ ಈಗ ಬ್ಯಾಂಕ್ ಖಾತೆ ಆರಂಭ ಮಾಡೋದೆಲ್ಲ ಆರಂಭ ಮಾಡಿದ್ದೀವಿ. ಮಾಸ್ಟರ್ ಪ್ಲ್ಯಾನು, ಹೊಸ ಮಾಸ್ಟರ್ ಪ್ಲ್ಯಾನನ್ನು ಈಗಲೇ ನಾವು ಸಬ್ಮಿಷನ್ ಮಾಡಿದ್ದೇವೆ. ಮೊನ್ನೆ ಮಾಡಿದ್ದು ಏನು ಸಾರ್ವಜನಿಕ ವಲಯದಲ್ಲಿ ಅಕ್ಸೆಪ್ಟೆನ್ಸ್ ಆಗಿದ್ದ ಮಾಸ್ಟರ್ ಪ್ಲ್ಯಾನನ್ನು ಸರ್ಕಾರಕ್ಕೆ ಸಬ್ಮಿಷನ್ ಮಾಡಿದ್ದೇವೆ. ಬಹುಶಃ ಇನ್ನೊಂದು ಹತ್ತು ಹದಿನೈದಲ್ಲಿ ಸರ್ಕಾರದಿಂದ ಕೆಲವು ಟೆಂಡರ್ಗಳು ಆಗಲಿಕ್ಕೆ, ಅದಾದ ಕೂಡಲೇ ಇಮಿಡಿಯೇಟ್ ಅದನ್ನು ಇಂಪ್ಲಿಮೆಂಟೇಷನ್ ಮಾಡುವಂಥ ಕೆಲಸ ಅಂದರೆ ಡಿಸೆಂಬರ್ ಹದಿನೈದರ ಒಳಗೆ ಶುರು ಮಾಡ್ತೇವೆ.
ಇನ್ನೊಮ್ಮೆ ಪ್ರಶ್ನೆ ಚಿಂತನೆ ಆಗ್ತದ?
ಅಷ್ಟೇ ಚಿಂತನೆ ಮಾಡ್ತೇವೆ ಅಂತ
ಅದಕ್ಕೆ ನಾವು ಡೇಟ್ ಫಿಕ್ಸ್
ಇದು ಯಾವಾಗ ಡೇಟ್ ಫಿಕ್ಸ್ ಆಯ್ತು?
ಡೇಟ್ ಫಿಕ್ಸ್, ಅದು ತಂತ್ರಿಗಳ ಡೇಟ್ ಕೇಳಲಿಕ್ಕೆ ಹೋಗಿದ್ದಾರೆ. ಒಂದು ವಾರದಲ್ಲಿ ಡೇಟ್ ಫಿಕ್ಸ್ ಮಾಡ್ತೀವಿ.
ಅವರೇ ತಂತ್ರಿಯವರ ಬೇರೆಯವರ?
ಬೇರೆಯವರು ನಮ್ಮ ಮೊನ್ನೆ ಓಟು ಚೋರಿ ಸಹಿ ಸಂಗ್ರಹದಲ್ಲಿ
ಹಾಂ.
ದಕ್ಷಿಣ ಪುತ್ತೂರು ನಂಬರ್ ಒನ್ ಸ್ಥಾನಕ್ಕೆ ಬಂದಿದೆ. ಸುಮಾರು ನಲವತ್ತೆರಡು ಸಾವಿರದ ಇನ್ನೂರು ಸಹಿ ಸಂಗ್ರಹ ಮಾಡುವ ಮುಖಾಂತರ
ವಿಧಾನಸಭಾ ಕ್ಷೇತ್ರ.
ಪುತ್ತೂರು ವಿಧಾನಸಭಾ ಕ್ಷೇತ್ರ ನಂಬರ್ ಒನ್ ಸ್ಥಾನವನ್ನು ಪಡ್ಕೊಂಡಿದೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.